ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚೆಗೆ ನಾವು ವಾರ್ತಾಪತ್ರಿಕೆಯಲ್ಲಿ ಅಥವಾ TV ಅಥವಾ ಬೇರೆ ಬೇರೆ ಮಾಧ್ಯಮದಲ್ಲಿ ನೋಡಿದಂತಹ ಒಂದು ಭೀಕರವಾದ ಘಟನೆ ಅಂತಂದರೆ ಕೇರಳದ ವಯನಾಡಿನಲ್ಲಿ ಜರುಗಿದಂತಹ ಒಂದು ಗುಡ್ಡ ಕುಸಿತ ಅಂತಲೇ ಹೇಳ್ಬೋದು. ಅದನ್ನು ಗುಡ್ಡದ ಭೂತ ಅಂತೆಲ್ಲ ಅಂದರು. ಇಂಥ ಒಂದು ಸಂದರ್ಭದಲ್ಲಿ ನಾವು ಅದನ್ನೆಲ್ಲ ಆ ಅವಶೇಷಗಳನ್ನು ಎಲ್ಲ ನೋಡಿದಾಗ ನಿಜವಾಗ್ಲೂ ಒಂಥ ದಾರುಣವಾದ ಸಂಗತಿ ಅಂತ ಅನ್ಬೋದು. ಏಕೆಂದರೆ 4 ಹಳ್ಳಿಗಳು, ಆ ಹಳ್ಳಿಗಳು ಇದ್ವೂ ಅನ್ನೋ ಕುರುಹು ಇಲ್ಲದಂತೆ ಅದು ಕೊಚ್ಚಿಕೊಂಡು ಹೋಗಿ ಮಣ್ಣಿನಲ್ಲಿ ಎಲ್ಲ ಆ ಒಂದು ಹಳ್ಳಿಯ ಪ್ರತಿಯೊಂದು ಎಲ್ಲ ವಸ್ತುಗಳಾಗ್ಬೋದು, ಜನ ಆಗ್ಬೋದು, ಮನೆಗಳು ಎಲ್ಲ ಅದರ ಅಡಿಯಲ್ಲಿ ಹೂತು ಹೋಗಿರೋದನ್ನು ನೋಡಿದಾಗ ನಿಜವಾಗ್ಲೂ ಒಂದು ದುಃಖ ಆಗುತ್ತೆ. ಈ ಒಂದು ವಿಷಯನ ನಾವು ನೋಡಿದಾಗ ಪ್ರಕೃತಿಗೆ ಯಾವುದು ಪ್ರಿಯ, ಪ್ರಕೃತಿ ಯಾವುದನ್ನು ಸೆಲೆಕ್ಟ್ ಮಾಡುತ್ತೆ ಅನ್ನೋದಾದರೆ ಆ ಒಂದು ವಯನಾಡಿನ ಒಂದು ಹಳ್ಳಿಯಲ್ಲಿ ನಡೆದ ಘಟನೆಯೇ ಬಹಳ ಅದನ್ನೇ ಮುಖ್ಯವಾಗಿ ಕೇಂದ್ರೀಕರಿಸ್ಬೋದು. ಅಲ್ಲಿ ದೇವಸ್ಥಾನನೂ ಇತ್ತು, ಚರ್ಚು ಇತ್ತು, ಮಸೀದಿನೂ ಇತ್ತು. ಆದರೆ ಪ್ರಕೃತಿಯ ಮುಂದೆ ಇದು ಯಾವುದೂ ಅಲ್ಲ, ಯಾವುದನ್ನೂ ಸಹ ಅದು ಉಳಿಸಿಲ್ಲ. ಅದೇ ರೀತಿ ಮನುಷ್ಯ, ಪ್ರಾಣಿ, ಅಲ್ಲಿ ನಾಯಿಗಳು, ಕೋತಿಗಳು ಆ ಕಾಡಿನಲ್ಲಿದ್ದಂಥದ್ದು ಎಲ್ಲದನ್ನ ನಾವು ನೋಡಿದಾಗ ಇಲ್ಲಿ ಮನುಷ್ಯ ಅತ್ಯಂತ ಶ್ರೇಷ್ಠನಾದ ಪ್ರಾಣಿ ಅಂತೇಳಿ ಮನುಷ್ಯನಿಗೆ ಪ್ರಕೃತಿ ಯಾವುದೇ ರೀತಿಯ ಒಂದು ಕನ್ಸೆಷನ್ ಕೊಟ್ಟಿಲ್ಲ ಇಲ್ಲಿ. ಹಾಗಾದರೆ ಪ್ರಕೃತಿಯ ಮುಂದೆ ಸಕಲ ಜೀವ ಚರಾಚರಗಳು ಒಂದೇ ಎನ್ನುವುದು ಪ್ರಕೃತಿಯ ಧರ್ಮ. ಆದರೆ ಮನುಷ್ಯನ ಅರಿವಿಗೆ ಅದು ಬಂದಿಲ್ಲ. ಕಾರಣ ಏನಂತಂದರೆ ಮನುಷ್ಯ ಪ್ರಾಣಿಗಳಲ್ಲಿ ಅತ್ಯಂತ ಶ್ರೇಷ್ಠನಾದ ಪ್ರಾಣಿ ಅಂತ ಮನುಷ್ಯನೇ ಅಂದ್ಕೊಂಡಿದ್ದಾನೆ. ಇದೇ ನಿಜ, ಹೌದು. ಕಾರಣ ಏನಂತಂದರೆ ಅವನಿಗೆ ಮಾತಾಡುವ ಶಕ್ತಿ ಇದೆ, ಚಿಂತೆಯನ್ನೇ ಒಂದು ನಡೆಸುವಂತಹ ಶಕ್ತಿ ಸಹ ಇದೆ. ಅವನು ತನ್ನ ಬಗ್ಗೆ, ತನ್ನ ನೆಕ್ಸ್ಟ್ ಜನರೇಷನ್ ಬಗ್ಗೆ, ಅದರ ನೆಕ್ಸ್ಟ್ ಜನರೇಷನ್ 3-4 ತಲೆಮಾರಿನ ಬಗ್ಗೆ ಯೋಚನೆ ಮಾಡಿ ಅದಕ್ಕೆ ಏನು ಬೇಕು ಆ ಎಲ್ಲ ಸೌಲಭ್ಯಗಳನ್ನು ಕಷ್ಟಪಟ್ಟು ಕೂಡಿಸಿಡುವಂತಹ ಒಂದು ಆಲೋಚನೆ, ತರ್ಕ ಮಾಡುವ ಶಕ್ತಿ ಸಹ ಮನುಷ್ಯನಿಗಿದೆ. ಆದರೆ ಇತರ ಜೀವಿಗಳಲ್ಲಿ ಆ ಒಂದು ಚಿಂತನೆ ಆಗಲಿ ಅಥವಾ ಒಂದು ಮಾತನಾಡುವ ಶಕ್ತಿಯನ್ನಾಗಲಿ ಪ್ರಕೃತಿ ನೀಡಿಲ್ಲ. ಆದರೆ ಪ್ರಕೃತಿಗೆ ಎಲ್ಲ ಜೀವಿಗಳು, ಅದು ಇರುವೆ ಆಗಲಿ ಮನುಷ್ಯನೇ ಆಗಲಿ, ಪ್ರಕೃತಿಯ ಮುಂದೆ ಎಲ್ಲ ಜೀವಿಗಳು ಒಂದೇ. ಅದರಲ್ಲಿ ಜೀವ ಸಣ್ಣದೇ ಇರ್ಬೋದು, ಅದು ಸಣ್ಣ ಪ್ರಾಣಿನೇ ಆಗಿರ್ಬೋದು, ಮನುಷ್ಯ ದೊಡ್ಡವನೇ ಆಗಿರ್ಬೋದು, ಆದರೆ ಎಲ್ಲವೂ ಒಂದೇ ಅನ್ನುವುದು ಪ್ರಕೃತಿಯ ನಿಯಮ. ಕಾರಣ ಏನಂತಂದರೆ ಇತ್ತೀಚೆಗೆ ಕಳೆದ ಒಂದು 3 ವರ್ಷಗಳ ಹಿಂದೆ ನಡೆದಂಥ Covid virus, it is RNA virus, ಅದರ ಒಂದು ದುರಂತನ ನಾವು ನೋಡಿದಾಗ ಜಗತ್ತಿನ ದೊಡ್ಡ ದೊಡ್ಡ ದೇಶಗಳು ಈ ಒಂದು ಕೋವಿಡ್ ಸೋಂಕಿನಿಂದ ನಲುಗಿ ಹೋಯಿತು. ಲಕ್ಷಾಂತರ ಮಂದಿ, ಕೋಟ್ಯಾಂತರ ಮಂದಿ ಅದನ್ನು ಮರಣವನ್ನಪ್ಪಿದ್ರು. ಕಣ್ಣಿಗೆ ಕಾಣದಂಥ ವೈರಸ್ನಿಂದ ಉಂಟಾದ ತೊಂದರೆಯನ್ನು ಅದನ್ನು ಅರಗಿಸಿಕೊಳ್ಳಲು ಇನ್ನೂ ಸಹ ಬೇಕಾದಷ್ಟು ದೇಶಗಳಲ್ಲಿ ಅದರಿಂದ ಅದೇನು ಒಂದು ಎಕನಾಮಿಕ್ ಅವರಿಗೆ ತೊಂದರೆ ಆಯಿತು, ಅದರಿಂದ ಈಚೆಗೆ ಬರೋದಕ್ಕೆ ಇನ್ನೂ ಸಹ ಸಾಧ್ಯ ಆಗಿಲ್ಲ. ಹಾಗಾಗಿ ಒಂದು ಸಣ್ಣ ಕೋವಿಡ್, ಅದು ಕಣ್ಣಿಗೆ ಕಾಣದಂತಹ ವೈರಸ್, RNA virus ಆಗ್ಬೋದು, ಪ್ರಯಾನ್ ಅನ್ನುವ ಒಂದು ಪ್ರೋಟೀನ್, ಅದು ಮ್ಯಾಡ್ ಕೌ ಡಿಸೀಸ್ ಅಂತ ಒಂದು ಕಾಯಿಲೆ ಉಂಟು ಮಾಡುತ್ತೆ. ಅದು ಒಂದು ಪ್ರೋಟೀನ್. ಇಲ್ಲಿ ಬೇರೆ ಯಾವ ಅಂಗಾಂಗಗಳು ಇಲ್ಲ, ಇಲ್ಲಿ ಮೆದುಳಿಲ್ಲ, ಹೃದಯ ಇಲ್ಲ, ಶ್ವಾಸಕೋಶ ಇಲ್ಲ, ಏನೇನೂ ಇಲ್ಲದಂತಹ ಈ ಸೂಕ್ಷ್ಮಾನು ಸೂಕ್ಷ್ಮ ಜೀವಿಗಳೇ ಜಗತ್ತನ್ನು ತತ್ತರಿಸುವಂತೆ ಮಾಡಿದ್ದು ಮನುಷ್ಯನಿಗೆ ಒಂದು ಪಾಠ ಅಂತಲೇ ಹೇಳ್ಬಹುದು. ಕಾರಣ ಏನಂತಂದರೆ, ಮನುಷ್ಯ ನಾನು ತುಂಬ ಶ್ರೇಷ್ಠ ಅನ್ಕಂತಾನೆ. ಆ ಮನುಷ್ಯನಲ್ಲೂ ಸಹ ಹಲವಾರು ಧರ್ಮಗಳು, ಜಾತಿಗಳು, ಮತಗಳು, ಗುಂಪುಗಳು, ಅವರ ವಿಚಾರ, ಆಚಾರ ವಿಚಾರ, ಇದರಲ್ಲಿ ಏನಾಗ್ತಾ ಇದೆ ಅಂದರೆ ಇತ್ತೀಚೆಗೆ ಆ ಒಂದು ಮಾನವೀಯತೆ ಅಂತ ನಾವು ಏನು ಹೇಳ್ತೀವಿ, ಈ ಎಲ್ಲ ಗೋಜಲುಗಳ ಮಧ್ಯ ಅದನ್ನು ಕಳ್ಕೊಂತ ಇದ್ದೀವಿ. ಆದರೆ ಪ್ರಕೃತಿಗೆ ಇದರ ಯಾವುದರ ಪರಿವೂ ಇಲ್ಲ. ಮನುಷ್ಯನೂ ಒಂದೇ, ಇರುವೆನೂ ಒಂದೇ, ಕೋವಿಡ್ ವೈರಸ್ಸು ಒಂದೇ, ಪ್ರಯಾಣೂ ಒಂದೇ. ಹಾಗಾದರೆ ಇದನ್ನು ಸುಮ್ಮನೆ ನಾವು ಆಲೋಚನೆ ಮಾಡಿ ನೋಡಿದಾಗ ಮನುಷ್ಯ ಅಂತ ನಾವು ತಗೊಂಡ್ರೆ ಹೋಮೋಸೆಪಿಯನ್ಸ್ ಅಂತ ಕರಿತೀವಿ. ನಮ್ಮ ಪೂರ್ವಜರು ಚಿಂಪ್ಯಾನ್ಸಿಗಳು, ಚಿಂಪ್ಯಾನ್ಸಿಯಿಂದ ಮನುಷ್ಯ ಹುಟ್ಟಿದಂಥದ್ದು. ಚಿಂಪ್ಯಾನ್ಸಿಯ ಒಂದು ವರ್ಣತಂತುಗಳ ಸಂಖ್ಯೆ 48, ಮನುಷ್ಯನಲ್ಲಿ ವರ್ಣತಂತು 46 ಅಂತ ಹೇಳ್ಬಹುದು. ಅದರಲ್ಲಿ 44 ಕಾಯ ವರ್ಣತಂತುಗಳು ಮತ್ತು 2 ಸೆಕ್ಸ್ ವರ್ಣತಂತುಗಳು ಅಥವಾ ಲಿಂಗ ನಿರ್ಧರಿಸುವ ವರ್ಣತಂತುಗಳು. ಗಂಡಸರಲ್ಲಿ XY ಲಿಂಗ ನಿರ್ಧರಿಸುವ ವರ್ಣತಂತು ಇದ್ದರೆ, ಹೆಂಗಸರಲ್ಲಿ XX ಲಿಂಗ ನಿರ್ಧರಿಸುವ ವರ್ಣತಂತು ಇರುತ್ತೆ. ಅಂದರೆ ಜಗತ್ತಿನಲ್ಲಿರುವ ಎಲ್ಲ ಮನುಷ್ಯರಲ್ಲೂ ಈ ವರ್ಣತಂತುಗಳ ಸಂಖ್ಯೆ 46. ಅವರು ಯಾವುದೇ ಜನಾಂಗ ಆಗಿರಬಹುದು, ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಮತ ಆಗಿರ್ಬೋದು, ಹೋಮೋಸೆಪಿಯನ್ಸ್ ಮಾನವ ಅಂತ ಅಂದ ತಕ್ಷಣ ಅವನಲ್ಲಿರುವ ವರ್ಣತಂತುಗಳ ಸಂಖ್ಯೆ 46. ಅದೇ ರೀತಿ ಜಗತ್ತಿನಲ್ಲಿರುವ ಎಲ್ಲ ಮನುಷ್ಯರ ರಕ್ತ ಕೆಂಪು. ಪ್ರಾಣಿಗಳಲ್ಲಿ ಇದೆ, ಎಲ್ಲೋ ಇದೆ, ಹಳದಿ ಬಣ್ಣ ಇದೆ, ಹಸಿರು ಬಣ್ಣ ಇದೆ, ನೀಲಿ ಬಣ್ಣ ಇದೆ. ಆದರೆ ಜಗತ್ತಿನಲ್ಲಿರುವ ಎಲ್ಲ ಮನುಷ್ಯರ ರಕ್ತದ ವರ್ಣ ಕೆಂಪು, ಹಿಮೋಗ್ಲೋಬಿನ್ ಇರೋದ್ರಿಂದ. ಅದೇ ರೀತಿ ಮನುಷ್ಯನ ಒಂದು ಆಕಾರವನ್ನು ನೋಡಿದಾಗ ನಾವು ಯಾವಾಗಲೂ ಬೇಕಾದಷ್ಟು ಹೊರಗಡೆದಕ್ಕೆ ಬಹಳ ಮುಖ್ಯವಾಗಿ ನಾವು ಅದಕ್ಕೆ ಮಹತ್ವ ಕೊಡ್ತೀವಿ. ಆದರೆ ನಮ್ಮ ದೇಹ, ಅದರ ಅಂಗಾಂಗಗಳು ಅದು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ, ಅದು ಮಾಲಿಕ್ಯುಲರ್ ಲೆವೆಲಲ್ಲಿ ಯಾವ ರೀತಿ ಕೆಲಸಗಳನ್ನು ನಡೆಸುತ್ತೆ ಅಂತ ನೋಡಿದಾಗ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಮಾನವನ ದೇಹನೇ ಒಂದು ಅದ್ಭುತ, ಅತ್ಯದ್ಭುತವಾದ ಸಾಧನ ಅಂತಲೇ ನಾವು ಹೇಳ್ಬೋದು. ಇಲ್ಲಿ ದೇಹ ಒಂದು ಅಸ್ಥಿಪಂಜರ ಆಗ್ಬೋದು, ಸ್ನಾಯುಗಳಾಗ್ಬೋದು, ಅದರ ಜೊತೆಗೆ ಮಾಂಸಖಂಡಗಳು, ಆಮೇಲೆ ನಮ್ಮ ದೇಹದ ವಿವಿಧ ಅಂಗಾಂಗಗಳನ್ನು ನಾವು ನೋಡಿದಾಗ ಜಗತ್ತಿನಲ್ಲಿರುವ ಎಲ್ಲ ಮಾನವರಲ್ಲಿ ಇದು ಒಂದೇ ಥರನೇ ಇರುತ್ತೆ. ಯಾರಲ್ಲೂ ಇದು ಬೇರೆ, ಅವನು ಯಾವುದೋ ಒಂದು ದೊಡ್ಡ ಉತ್ತಮವಾದ ಜನಾಂಗಕ್ಕೆ ಸೇರಿದವನು. ಹಿಟ್ಲರ್ನ ಬಗ್ಗೆ ನೀವು ಓದಿದಾಗ ಗೊತ್ತಾಗುತ್ತೆ ಅವನು ಯಹೂದಿಗಳನ್ನು ಯಾವ ರೀತಿ ಅವನು ಕೊಂದ. ಏಕೆಂದರೆ ಅಲ್ಲಿ ಜನಾಂಗದ ಬಗ್ಗೆ ಯಾರು ತುಂಬ ಸುಪೀರಿಯರ್, ಈ ಒಂದು ಪ್ರಪಂಚದಲ್ಲಿ ತುಂಬ ಸುಪೀರಿಯರ್ ಜನಾಂಗ ಅನ್ಬೋದು, ತುಂಬ ಕೆಳಮಟ್ಟದ ಜನಾಂಗ ಅಂತ ನಾವು ನಾವೇ ಅಂದ್ಕೊಂಡಿರೋದು. ಆದರೆ ನಮ್ಮ ದೇಹದ ರಚನೆ ನೋಡಿದಾಗ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಚೂರು ಯಾವುದು ವ್ಯತ್ಯಾಸ ಇರಲ್ಲ. ಜೀನೋಮಲ್ಲಿ ಒಂದು ವೇರಿಯೇಷನ್ ಇರೋದು ಹೊರತಾಗಿ ಎಲ್ಲ ಅಂಗಾಂಗಗಳು ಅವು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಎಲ್ಲದರಲ್ಲೂ ಸಮಾನತೆ ಇದೆ. ಹಾಗಾಗಿ ನಾವು ಪ್ರಕೃತಿಯ ಮುಂದೆ ಎಲ್ಲ ಮನುಷ್ಯರು ಒಂದೇ, ಎಲ್ಲ ಜೀವ ಜಂತುಗಳು ಒಂದೇ ಅನ್ನುವುದನ್ನು ನಮ್ಮ ಪೂರ್ವಜರು, ಹಲವಾರು ಮಹನೀಯರುಗಳು, ಸಾಧುಗಳು, ಸಂತರುಗಳು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ಕೆಲವು ಸಂತರುಗಳನ್ನ ನಾವು ನೋಡಿದಾಗ ಅವರ ದೃಷ್ಟಿಯಲ್ಲಿ ಅವರು ಈ ಜಗತ್ತನ್ನು ನೋಡುವ ದೃಷ್ಟಿನೇ ಬೇರೆ, ನಾವು ನೋಡುವ ದೃಷ್ಟಿನೇ ಬೇರೆ. ಕಾರಣ ಅವರಿಗೆ ಗೊತ್ತಿತ್ತು ಮಾನವ ಪ್ರಕೃತಿಯ ಒಂದು ಭಾಗ ಅಷ್ಟೇನೆ, ಪ್ರಕೃತಿ ನಮ್ಮ ಜೀವನದ ದೊಡ್ಡ ಭಾಗ ಅಲ್ಲ. ಪ್ರಕೃತಿಯಲ್ಲಿ ಮನುಷ್ಯನೂ ಸಹ ಒಬ್ಬ. ಪ್ರಕೃತಿಯಲ್ಲಿ ಬೇರೆ ಬೇರೆ ಜಲಚರಗಳಾಗ್ಬೋದು, ಸೂಕ್ಷ್ಮಾಣುಗಳಾಗ್ಬೋದು, ಪ್ರಾಣಿಗಳು, ಪಕ್ಷಿಗಳು, ಗಿಡ ಮರಗಳ ಥರ ಮನುಷ್ಯನೂ ಸಹ ಒಂದು ಜೀವಿ. ಆದರೆ ಸ್ವಲ್ಪ ಬುದ್ಧಿವಂತ ಜೀವಿ, ಸ್ವಲ್ಪ ಅವನ ಕ್ರೇನಿಯಲ್ ಕೆಪಾಸಿಟಿ ಚೆನ್ನಾಗಿದೆ, ಹಾಗಾಗಿ ಮಾತನಾಡಕ್ಕೆ ಬರುತ್ತೆ, ಕಮ್ಯುನಿಕೇಷನ್ ವೋಕಲ್ ಕಾರ್ಡ್ ಇದೆ, ಹಾಗಾಗಿ ಅವನು ಮಾತನಾಡ್ತಾನೆ, ಅವನು ಏನು ಭಾವನೆಗಳನ್ನು ವ್ಯಕ್ತಪಡಿಸ್ತಾನೆ ಅದನ್ನು ಮತ್ತೊಬ್ಬರಿಗೆ ಕಮ್ಯುನಿಕೇಟ್ ಮಾಡ್ತಾನೆ. ಹಾಗಾಗಿ ಬೇರೆ ಜೀವಿಗಳಿಗಿಂತ ಇವನು ಸ್ವಲ್ಪ ಶ್ರೇಷ್ಠ ಜೀವಿ ಇರಬಹುದು, ಆದರೆ ಪ್ರಕೃತಿಯ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ. ಹಾಗಾಗಿನೇ ಒಂದು ಅಲೌಕಿಕತೆಗೆ ನಡೆದಂತಹ ಸಾಧು ಸಂತರುಗಳಿಗೆ ಇದರ ಅರಿವಿತ್ತು. ಆದರೆ ನಾವು ಲೌಕಿಕದಲ್ಲಿರುವಂತಹ ನಾವುಗಳು ಸುಮ್ಮನೆ ಒಂದು ಈ ಒಂದು ಎಲ್ಲ ಭ್ರಮೆಗೆ ಒಳಗಾಗಿ ಒಂದು ಸಾಮರಸ್ಯ ಏನಿದೆ ಜಗತ್ತಿನಲ್ಲಿ ಅದನ್ನು ಹಾಳು ಮಾಡ್ಕೊತಾ ಇದ್ದೀವಿ. ದೇಶಗಳ ಮಧ್ಯೆ, ಭಾಷೆಗಳ ಮಧ್ಯೆ, ಜನಾಂಗದ ಮಧ್ಯೆ, ಜಾತಿ ಮತ ಅಂತೇಳಿ ನಾವು ಸುಮ್ಮನೆ ಹೊಡೆದಾಡ್ತಿರೋದು. ಆದರೆ ನಿಜವಾಗ್ಲೂ ನಾವು ಅದನ್ನು ಅರ್ಥ ಮಾಡ್ಕೊತ ಹೋದಾಗ ಅದರ ಸೂಕ್ಷ್ಮತೆಗಳು ನಮಗೆ ಗೊತ್ತಾಗುತ್ತೆ, ಇದರದ್ದು ಏನು ಸತ್ಯಾಸತ್ಯತೆ ಏನು ಅಂತ ನಮ್ಗೆ ಅರಿವಾಗುತ್ತೆ. ಮಹನೀಯರುಗಳನ್ನ ನಾವು ನೋಡಿದಾಗ ಬಹಳಷ್ಟು ನೀವು ಸಂತರು ಸಾಧುಗಳನ್ನ ನೋಡಿರ್ಬೋದು. ಅವರೆಲ್ಲ ಈ ಪ್ರಾಣಿ ಪಕ್ಷಿಗಳ ಒಡನಾಟದಲ್ಲೇ ಇದ್ರು. ರಮಣ ಮಹರ್ಷಿಗಳ ಆಶ್ರಮದಲ್ಲಿ ನವಿಲುಗಳಿತ್ತು, ಕೋತಿಗಳಿತ್ತು, ಅವುಗಳನ್ನು ಸಹ ಅವರು ಅಷ್ಟೇ ಅಕ್ಕರೆಯಿಂದ ಪ್ರೀತಿಯಿಂದ ನೋಡ್ಕೊತಾ ಇದ್ರು. ವೆಂಕಟಾಚಲ ಅವಧೂತರ ಅವರು ಕೆಲವೊಮ್ಮೆ ಊಟ ಮಾಡ್ಬೇಕಾದ್ರೆ ಅಥವಾ ಕಾಫಿ ತಗೋಬೇಕಾದ್ರೆ ಆ ಒಂದು ನಾಯಿ ಇರುತ್ತೆ, ಅದು ಸಹ ಆ ಒಂದು ತಟ್ಟೆಯಲ್ಲಿ ಅದು ಕುಡ್ದಿರುತ್ತೆ, ಇವರು ಅದನ್ನು ಕುಡಿತಾರೆ. ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ, ನೀವು ಯಾಕೆ ಈ ಥರ ಮಾಡ್ತಿದ್ದೀರಾ ಅಂದಾಗ ಅವ್ರಿಗೆ ಅದರ ಅರಿವಿರುತ್ತೆ, ಅದು ಒಂದು ಜೀವಿ, ಅದು ಮನುಷ್ಯನಷ್ಟೇ ಶ್ರೇಷ್ಠವಾದ ಜೀವಿ. ಪ್ರಕೃತಿಯಲ್ಲಿ ಆ ಕಾಸ್ಮಿಕ್ ಎನರ್ಜಿ ಅಥವಾ ಆ ಪ್ರಕೃತಿ ಅಂತ ಏನಿದೆ ಅದು ಎಲ್ಲ ಜೀವಿಗಳನ್ನು ಒಂದೇ ರೀತಿ ಅದು ನೋಡ್ಕೊಳ್ಳುತ್ತೆ ಅಂತ. ಅದೇ ರೀತಿ ಹಲವಾರು ಸಾಧು ಸಂತರುಗಳನ್ನು ನಾವು ನೋಡಿದಾಗ ಅವರ ಸುತ್ತಮುತ್ತ ನಾಯಿಗಳಾಗ್ಬೋದು, ಹಸುಗಳು ಅಥವಾ ನವಿಲುಗಳು, ಪಕ್ಷಿಗಳು, ಈ ಥರದ್ದು. ಅಂದರೆ ಅವರು ಪ್ರಕೃತಿಯ ಒಂದು ಭಾಗ ನಾನು ಅಂತ ಅವರಿಗೆ ಅರಿವಿತ್ತು. ಆದರೆ ಇಂದೇನಾಗಿದೆ, ನಾವು ಅನ್ಕೊಂಡಿದೀವಿ ಪ್ರಕೃತಿ ಇರೋದೇ ನನಗೋಸ್ಕರ, ಜಗತ್ತಿನಲ್ಲಿರುವ ಎಲ್ಲ ಜೀವಿಗಳಿರೋದೇ ನಮಗೋಸ್ಕರ, ಅದನ್ನು ಹೊಡೆದು ಬಡಿದು ನಾವು ತಿಂಡಿ ತೇಗಕ್ಕೆ ಮನುಷ್ಯ ಇರೋದು, ಮನುಷ್ಯನ ಸೃಷ್ಟಿಯಾಗಿದೆ ಎಲ್ಲದನ್ನು ಅನುಭವಿಸೋಕ್ಕೆ ಅಂತ. ಅದು ಸುಳ್ಳು. ನಾವು ಅದರ ಒಂದು ಭಾಗ.
ಎಲ್ಲ ಜೀವಿಗಳ ಜೊತೆ ಸರಿಯಾಗಿ ಹೊಂದಿಕೊಂಡು ನಡೆಯಬೇಕಾಗಿದ್ದು ಸಹ ಮನುಷ್ಯನ ಕರ್ತವ್ಯ. ಇಲ್ಲ ಅಂದರೆ ಹಾಗಾಗಿನೇ ಪ್ರಕೃತಿ ಮುನಿಸ್ಕೊಂಡು ಮಾನವನ ಒಂದು ವಿನಾಶನ ಮಾಡ್ತಾ ಇರೋದು ಇದೇ ಕಾರಣಕ್ಕೆ. ಇನ್ನು ಮನುಷ್ಯರಲ್ಲೇ ನಾವು ನೋಡಿದಾಗ ಹಲವಾರು ಜಾತಿ, ಧರ್ಮ ಬೇಕಾದಷ್ಟು ಇದರ ಬಗ್ಗೆ ನಮಗೆ ಒಂದು ಸಾಮರಸ್ಯ ಇಲ್ಲ, ಅದು ಮೇಲು ಕೀಳು ಅನ್ನೋ ಭಾವನೆಗಳನ್ನು ನಾವು ಹೊಂದಿದ್ದೀವಿ. ಅದರಲ್ಲೂ ಬೇರೆ ಬೇರೆ ಧರ್ಮದವ್ರನ್ನ ನಾವು ನೋಡಿದಾಗ. ಆದರೆ ನಮ್ಮ ಹಿರಿಯರನ್ನು ನಾವು ನೋಡಿದಾಗ ನಮಗೆ ಆಶ್ಚರ್ಯ ಆಗುತ್ತೆ. ಶಿಶುನಾಳ ಶರೀಫರು ಅವರು ಒಬ್ಬ ಮುಸ್ಲಿಂ ಜನಾಂಗಕ್ಕೆ ಸೇರಿದವರು. ಆದರೆ ಅವರ ಎಲ್ಲ ರಚನೆಗಳು ಅವರ ಗುರುಗಳು ಗುರು ಗೋವಿಂದನ ಪಾದ ಅಂತಲೇ ಹೇಳ್ತಾರೆ. ಗುರು ಗೋವಿಂದರ ಕುರಿತಾಗಿ ಅವರಿಗೆ ನಮನ ಸಲ್ಲಿಸುತ್ತಾ ಅವರ ಶಿಷ್ಯರಾಗಿದ್ದರು. ಅವರಿಗೆ ಬಹಳ ವಿರೋಧ ಇದ್ರೂ ಸಹ ಅವರ ಶಿಷ್ಯರಾಗಿ ಅತ್ಯುನ್ನತವಾದ ಗೀತೆಗಳನ್ನು ರಚನೆ ಮಾಡಿ ಸಮಾಜದ ಒಂದು ಏನು ಅಂಕುಡೊಂಕುಗಳನ್ನು ಅದನ್ನು ತಿದ್ದಕ್ಕೆ ಅವರು ಪ್ರಯತ್ನ ಪಟ್ಟರು. ಅದೇ ರೀತಿ ಕಬೀರರು ರಾಮನ ಬಗ್ಗೆ ಬರೆದಂಥ ಬೇಕಾದಷ್ಟು ದೋಹಗಳಿದೆ. ಡಯದಯಾಳ್ ಅವರು ಸಹ ಅಷ್ಟೇ, ಅವರು ಬೇರೆ ಜನಾಂಗಕ್ಕೆ ಸೇರಿದವರಾದರೂ ಸಹ ರಾಮನ ಒಂದು ಆರಾಧನೆಯನ್ನು ಮಾಡ್ತಾಯಿದ್ರು. ಚೈತನ್ಯ ಮಹಾಪ್ರಭುಗಳ ಹತ್ರ ಮುಸ್ಲಿಂ ಅವರ ಒಂದು ಅನುಯಾಯಿಗಳು ಇದ್ದರು, ಹಿಂದೂ ಅನುಯಾಯಿಗಳು ಇದ್ದರು. ಹಾಗಾಗಿ ಈ ಧರ್ಮ, ಜಾತಿ ಈ ಥರದ್ದು ಮನುಷ್ಯನೇ ತನ್ನ ತನ್ನ ಮಧ್ಯೆ, ಮನುಷ್ಯರ ಮಧ್ಯೆ ಹಾಕಿಕೊಂಡಂತಹ ಗೋಡೆಗಳು ಅಂತಲೇ ನಾವು ಹೇಳ್ಬಹುದು. ಇನ್ನೂ ಮುಂದುವರೆದು ನಾವು ನೋಡೋದಾದರೆ, ಪಿಳ್ಳೈ ಎನ್ನುವ ಒಬ್ಬ ಹಿಂದೂ ಮುಂದಿನ ದಿನದಲ್ಲಿ ಒಬ್ಬ ಪಾದ್ರಿಯಾಗಿ ಅವರು ಫ್ರಾನ್ಸ್ಗೆ ಹೋಗಿ ಅಲ್ಲಿ ಸಹ ಧರ್ಮ ಪ್ರಚಾರನ ಮಾಡ್ತಾರೆ. ಯೇಸುದಾಸ್ ಅನ್ನುವ ಬೇರೆ ಜನಾಂಗದ ವ್ಯಕ್ತಿ ಅಯ್ಯಪ್ಪನ ಬಗ್ಗೆ ಬೇಕಾದಷ್ಟು ಒಂದು ಗೀತೆಗಳನ್ನು ರಚನೆ ಮಾಡ್ತಾರೆ. ಹಾಗಾಗಿ ಬೇಕಾದಷ್ಟು ಜನ ನಾವು ನೋಡಿರೋ ಹಾಗೆ ಯಾವುದೇ ಒಂದು ಈ ಧರ್ಮದ ಅಥವಾ ಜಾತಿ ಜನಾಂಗದ ಅಡ್ಡಗೋಡೆಗಳನ್ನ ಮೇಲಿರಿ ಅದನ್ನು ಹೊರತಾಗಿ ಸಮಾಜದಲ್ಲಿ ಪ್ರಕೃತಿಯೆಡೆಗೆ ನಡೆದಿದ್ದಾರೆ. ಪ್ರಕೃತಿಯ ತತ್ವ ಏನಿದೆ ಆ ತತ್ವನ ಅರಿತುಕೊಂಡಿರೋದ್ರಿಂದನೇ ಅವರಿಗೆ ಭಗವತ್ ಸಾಕ್ಷಾತ್ಕಾರ ಆಗಿದೆ ಅಂತ ನಾವು ಹೇಳ್ಬೋದು. ಹಾಗಾಗಿ ಪ್ರಕೃತಿಯ ಮುಂದೆ ಎಲ್ಲರೂ ಒಂದೇ. ಅಲ್ಲಿ ನನ್ನ ದೇವರು ನಿನ್ನ ದೇವರು ಯಾರು ದೊಡ್ಡವರು ಅಂತ ನಾವು ಹೇಳೋಕ್ಕಾಗಲ್ಲ. ಎಲ್ಲ ಧರ್ಮದ ದೇವರೇ ಆಗ್ಬೋದು, ಎಲ್ಲ ಧರ್ಮದವರಾಗ್ಬೋದು, ಜಾತಿ ಮತ ಎಲ್ಲ ಪ್ರಾಣಿ ಪಕ್ಷಿ ಎಲ್ಲನೂ ಪ್ರಕೃತಿಯ ಮುಂದೆ ಒಂದೇ. ಹಾಗಾಗಿ ಪ್ರಕೃತಿಯ ಭಾಗವಾಗಿರುವ ಮನುಷ್ಯ ಪ್ರಕೃತಿಗೆ ತಲೆಬಾಗಿ ಅದನ್ನು ಪೂಜಿಸ್ಕೊಂಡು ನಡ್ಕೊಳ್ತಾ ಹೋದರೆ ಮುಂದಿನ ದಿನದಲ್ಲಿ ಪ್ರಕೃತಿಯಲ್ಲಿ ಯಾವುದೇ ಅವಘಡಗಳು ಆಗದೆ, ಪ್ರಾಣಹಾನಿ ಆಗದೆ ಮನುಷ್ಯ ಜನಾಂಗ ಒಂದು ಉನ್ನತವಾಗಿ ಒಂದು ಆರೋಗ್ಯಕರವಾದ ಸ್ಥಿತಿಯಲ್ಲಿ ಮುಂದುವರಿಬೋದು. ನಮಸ್ಕಾರ.